R S S ನಂತಹ ಭ್ರಷ್ಟ ಸಂಘಟನೆ ಮತ್ತೊಂದಿಲ್ಲ. ಯಾರು ಹೇಳಿದ್ದಾರೆ ಗೊತ್ತೇ ಮತ್ತು? BJP ಯ ಶಾಸಕರು. ಯಾರು ಅವರು? ತುಮಕೂರು ಗ್ರಾಮಾಂತರ ಹಾಲಿ ಶಾಸಕರಾದಂತಹ sureshgowda.
ಎಲ್ಲ ಮೂಲೆಗುಂಪು ಯಾಕೆ RSS ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ.
ವಿಡಿಯೋ ಹೊಸದು ಹಳೆದು ಸೆಕೆಂಡ್ರಿ, ಆದರೆ ವಾಸ್ತವ ಸತ್ಯ ಅವರೇ ಹೇಳಿದರೆ ಯಾರು ಬೇಕಾದ್ರೂ ಕೇಳಿಸ್ಕೋಬೋದು.
ಇದು ಗೊತ್ತಿಲ್ಲ ನಿಮ್ಗೆ.
RSS.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್.
ಈ ಪ್ರಸ್ತುತ ವಿಚಾರದಲ್ಲಿ RSS ಸಂಘಟನೆಗೆ ನೂರು ವರ್ಷ ತುಂಬಿದ ಸಂದರ್ಭದಲ್ಲಿ ವಿಜೃಂಭಿಸಿರುವಂತಿರುವಂತಹ ಈ ಸಂದರ್ಭದಲ್ಲಿ ಈ ವಿಡಿಯೋ ಮತ್ತಷ್ಟು ವೈರಲ್ ಆಗ್ತಾ ಇದೆ. ಏನು ಹೇಳಿದ್ದಾರೆ ಕೇಳಿ. ಯಡಿಯೂರಪ್ಪ ಸರ್ಕಾರ ಇದ್ದಾಗ ಯಾರಿಗೆ ಎಷ್ಟೆಲ್ಲ ಹಣವನ್ನು ಕೊಟ್ಟಿದ್ದಾರೆ, RSS ಅಂತಹ ಭ್ರಷ್ಟ ಸಂಘಟನೆ ಮತ್ತೊಂದಿಲ್ಲ ಅಬ್ಬಾ ಅಂತಾರೆ.
ಅಲ್ಲ ರೀ, ಪೊಲಿಟಿಷಿಯನ್ಸ್ ಎಲ್ಲವನ್ನ ಮಾಡ್ತಿರ್ತಾರೆ, ಸುಮ್ಮನೆ ಬಿಡಲ್ಲ ಅವರು. ಈಗ ಯಡಿಯೂರಪ್ಪನ್ ಯಾಕೆ ಹೊಡೆದಿದ್ದು ಹೈಕಮಾಂಡ್ ಅವರು? ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ರು RSS ಅವರು. ಅಯ್ಯೋ ನೋಡಪ್ಪ, ವ್ಯವಸ್ಥೆ ಇದೆಯಲ್ಲ ಭಾರತ ದೇಶದಲ್ಲಿ ವ್ಯವಸ್ಥೆ.
ಯಡಿಯೂರಪ್ಪ ಸರ್ಕಾರ ಇದ್ದಾಗ ಯಾರಿಗೆ ಎಷ್ಟೆಲ್ಲ ಹಣವನ್ನು ಕೊಟ್ಟಿದ್ದಾರೆ ಅಂದರೆ ಅದರೊಳಗಡೆ ಇರುವಂತಹ ಅವರಿಗೆ ಅಷ್ಟು ನೋವಾಗಿರಬೇಕಾದ್ರೆ ಬೇರೆ ಪಕ್ಷದವರು ಅಂದರೆ ವಿರೋಧ ಪಕ್ಷದವರು ಮಾತಾಡೋದ್ರಲ್ಲಿ ತಪ್ಪೇನಿದೆ? ವಿಚಾರವಂತರು ಮಾತಾಡೋದ್ರಲ್ಲಿ ತಪ್ಪೇನಿದೆ? ಮನೆಯವರೇ ಆ ನೋವನ್ನು ಅನುಭವಿಸಿದ್ದಾರೆ ಅಂತ ಅರ್ಥ ಅಲ್ವಾ ಅದು? ವೀಕ್ಷಕರೇ, ಕರುನಾಡು ಟೈಮ್ಸ್ನಲ್ಲಿ ತಮ್ಮ ಕಾಮೆಂಟ್ನ sureshgowdaರ ಪರ ವಿರೋಧ, ಭಾರತೀಯ ಜನತಾ ಪಾರ್ಟಿ ಅಂದರೆ BJPಯ ಪರ ವಿರೋಧ ವಿಚಾರ ಮತ್ತು ಈಗಿನ ಕಾಂಗ್ರೆಸ್ ಸರ್ಕಾರ KARNATAKAದ ವಿಚಾರ ಏನೆಲ್ಲ ಕೇಳಿಸ್ಕೊತೀರೋ ನಿಮ್ಮ ಕಾಮೆಂಟ್ಗಾಗಿ ವೀಕ್ಷಕರು ಕಾಯ್ತಾ ಇದ್ದಾರೆ, ನಾವು ಕಾಯ್ತಾ ಇರ್ತೀವಿ.
ಅಲ್ಲ ರೀ, ಪೊಲಿಟಿಷಿಯನ್ಸ್ ಎಲ್ಲವನ್ನ ಮಾಡ್ತಿರ್ತಾರೆ, ಸುಮ್ಮನೆ ಬಿಡಲ್ಲ ಅವರು. ಈಗ ಯಡಿಯೂರಪ್ಪನ್ ಯಾಕೆ ಹೊಡೆದಿದ್ದು ಹೈಕಮಾಂಡ್ ಅವರು? ಒಬ್ಬ ಬಲಿಷ್ಠ ಆದ ತಕ್ಷಣ ಹೈಕಮಾಂಡ್ ಗೌರವ ಕೊಡಲ್ಲ ಅಂದಾಗ ಒಂದ್ ಬಾಕ್ಸ್ ಹೊಡೆದೇ ಹೊಡಿತಾರೆ. That is a common phenomena, ಗೊತ್ತಿಲ್ಲ. ಯಾವನೇ ಒಬ್ಬ ಸಂಘಟನೆ ನಾನು ಅಂತ ಹೋದಾಗ ಅವ್ರಿಗೆ ಬಾಕ್ಸಿಂಗ್ ಹೊಡೆದು ಕೆಳಕ್ ಹಾಕ್ತಾರೆ. ಪಾರ್ಟಿ ಸಂಘಟನೆ ಏನಾದ್ರು ಹಾಕೊಳ್ಳಿ ಅಂತ, ನಾನು ಅಂತ ಯಾವನು ಮೇಲ್ ಬಿಡಲ್ಲ ಅಂತ ಅದ್ವಾನಿನೇ ಹೊಡೆದ್ಬಿಟ್ರು RSS ಅವರು.
ಎಲ್ಲ ಮೂಲೆಗುಂಪು ಯಾಕೆ RSS ಕಾರಣ ಆಗ್ಲಿಲ್ವಾ?
ಅಯ್ಯೋ, ಅವ್ರ ಬಗ್ಗೆ ಮಾತಾಡೋದು ಬೇಡಪ್ಪ. ಬಟ್ ಅವರಷ್ಟು ಕರಪ್ಟ್ ಇನ್ಯಾರು ಇಲ್ಲ. ಇದು ಗೊತ್ತಿಲ್ಲ ನಿಮ್ಗೆ.
RSS.
ಅಯ್ಯೋ, ಸುಮ್ಮನೆ ಹೇಳ್ತಾರೆ ದೇಶ ಪ್ರೇಮ ಅಷ್ಟೇ, ಅಷ್ಟೇ ಕರಪ್ಟೆಡ್ ಫೆಲೋಸ್. ನಮ್ಮ ತೆಗೀರಿ RSS ಅವ್ರನ್ನ, ಇಲ್ಲ ನಮ್ಮ KARNATAKAದಲ್ಲಿರೋರ್ನ ಯಾರು ಎಷ್ಟು ದುಡ್ಡು ಮಾಡೋರೆಲ್ಲ ಯಡಿಯೂರಪ್ಪನೇ ಪಟ್ಟಿ ಕೊಡ್ತಾರೆ. ಕೇಳಿ ಯಡಿಯೂರಪ್ಪನ ಯಾರು ಏನೇನ್ ಬರ್ಸ್ಕೊಂಡ್ರು ಅಂತ ಹೇಳ್ತಾರೆ. ಜಮೀನ್ ಯಾರಿಗೆ ಎಷ್ಟು ಕೊಟ್ಟೆ, ಆ ಹೊಸ ದಿಗಂತ ಪೇಪರ್ಗೆ ಎಷ್ಟು ಕೊಟ್ಟೆ, ಆ ಎಲ್ಲ ಯಡಿಯೂರಪ್ಪ ಕೂತ್ಕೊಂಡಾಗ ಎಲ್ಲ ಹೇಳ್ತಾರೆ. ಇಷ್ಟು ಇಷ್ಟು ತಗೊಂಡ್ರೆಲ್ಲ ಹೊಸ ದಿಗಂತಕ್ಕೆ ಐದು ಕೋಟಿ ಏನೋ ಕಟ್ಟಿದ್ದಾರೆ ಯಡಿಯೂರಪ್ಪ, ಗೊತ್ತಿಲ್ಲ. ಪ್ರೆಸ್ ಗಿಸ್ ಅದಕ್ಕೆಲ್ಲ ಎಲ್ಲವನ್ನೂ ಹೇಳ್ತಾರೆ ಯಡಿಯೂರಪ್ಪ.
ಹ್ಮ್. ಯಡಿಯೂರಪ್ಪನವರು ಟೋಟಲ್ ಪತ್ರಿಕೆ ಕೊಟ್ಟಿದ್ದೆಷ್ಟು, ಯಾರ್ಯಾರಿಗೆ ಎಷ್ಟು ಕೊಟ್ರು?
ಹಾ,
ನೋಡ್ರ,
ಹ್ಮ್
ಈಗ ಹೊಸದಿಗಂತ BJP R S S ಒಂದು ಸರ್, ಹೊಸದಿಗಂತ ಪತ್ರಿಕೆ RSS ಒಂದು ಪತ್ರಿಕೆ.
ಒಂದು ಮುಖವಾಡ ವಿಷಯ ಇತ್ತು. ಪ್ರಜಾವಾಣಿ ಯಡಿಯೂರಪ್ಪನ ಪರ ಇತ್ತು. ಯಡಿಯೂರಪ್ಪ ಏನೋ ಸಹಾಯ ಮಾಡಿದ್ರು.
ಹ್ಮ್
ಅದ್ಯಾವ್ದೋ ಲ್ಯಾಂಡ್ ಇದೆಯಲ್ಲ ಏರ್ಪೋರ್ಟ್ ರೋಡಲ್ಲಿ, ಅದೇನೋ ಮಲ್ಲಿಪುರ, ಅದನ್ನ ಲೋಕಾಯುಕ್ತ ಕೇಸ್ ಮಲ್ಲಿಪುರ ಕೇಸ್ ಡಿನೋಟಿಫೈ ಮಾಡ್ಕೊಟ್ಟಾರೆ ಅವರಿಗೆ.
ಹ್ಮ್ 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 ಹ್ಮ್
ಅಕ್ವೈರ್ ಆಗಿದ್ದ ಡಾಕ್ಟರ್ ಕುಮಾರ್ ಓನರ್, ಸಂಪಾದಕರು ಓನರ್ ಬಂದಿತ್ತಲ್ಲ ಅದೇ ಒಂದು ದೊಡ್ಡದಾಗಿ ಪೇಪರ್ ಅಲ್ಲಿ, ಯಡಿಯೂರಪ್ಪನ ಹತ್ರ ಪೇಪರ್ ತಗೊಂಡು ಅದೇ ಪ್ರಜಾವಾಣಿ ಅವರಿಗೆ ಮುಖಪುಟದಲ್ಲಿ ಇಂಟರ್ವ್ಯೂ ಮಾಡಿದ್ರು ಅಂತ.
ವಿವರ ಮಾಡಿ ಕೊಟ್ಟಿದ್ದಾರೆ.
ಅಯ್ಯೋ ನೋಡಪ್ಪ, ವ್ಯವಸ್ಥೆ ಇದೆಯಲ್ಲ ಭಾರತ ದೇಶದಲ್ಲಿ ವ್ಯವಸ್ಥೆ.
ನಮಸ್ಕಾರ.